Hello everyone, welcome to Spardha Kirana tutorials. ಇವತ್ತಿನ ವಿಡಿಯೋನಲ್ಲಿ ನಾನು ಹೊಸದಾಗಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಪಡ್ಡು ಮಾಡುವಂಥದ್ದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ಸುಂದರವಾದಂತಹ ರುಚಿಯಾದಂತಹ ಗುಂಡು ಗುಂಡಾದ ಪಡ್ಡುವನ್ನು ಮಾಡುವ ವಿಧಾನವನ್ನು ನಾವು ಈ ಒಂದು ವಿಡಿಯೋನಲ್ಲಿ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ದೋಸೆ ಅಥವಾ ಇಡ್ಲಿಯ ಬ್ಯಾಟಲ್. ಈ ಎಲ್ಲ ಸಾಮಗ್ರಿಗಳನ್ನು ನಾವು ದೋಸೆಯ ಸಂಪಣಕ್ಕೆ ಏನು ಮಾಡೋಣ, ಒಂದೊಂದಾಗಿ ಹಾಕ್ತಾ ಹೋಗೋಣ. ಮೊದಲನೇದಾಗಿ ಕಾಯಿ ತುರಿಯನ್ನು ಹಾಕೋಣ. ನೆಕ್ಸ್ಟ್ ಈರುಳ್ಳಿಯನ್ನು ಹಾಕೋಣ. ನಂತರ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ನೆಕ್ಸ್ಟು ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ತುರಿಯನ್ನು ಕೂಡ ನಾವು ಈ ಒಂದು ಬ್ಯಾಟಲ್ಗೆ ಸೇರಿಸೋಣ. ನೆಕ್ಸ್ಟ್ ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಆ ಒಂದು ದೋಸೆ ಅಥವಾ ಇಡ್ಲಿಯ ಬ್ಯಾಟಲ್ ಏನು ತಗೊಂಡಿದ್ದೀವಿ ಅದನ್ನು ನಾವು ಹಾಕಿರೋ ಎಲ್ಲ ಐಟಮ್ಸ್ಗಳ ಜೊತೆ ಸರಿಯಾಗಿ ಮಿಕ್ಸ್ ಆಗೋ ರೀತಿಯಾಗಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ನಂತರ ಏನಪ್ಪ ಮಾಡಬೇಕು ಅಂತಂದರೆ ಸ್ಟವ್ ಮೇಲೆ ಪಡ್ಡು ತವವನ್ನು ಇಟ್ಟು ಸ್ಟವನ್ನು ಆನ್ ಮಾಡಿ ಕಡಿಮೆ ಫ್ಲೇಮಲ್ಲಿ ಇಟ್ಕೋಬೇಕು. ನಂತರ ಈ ಪಡ್ಡು ತವ ಕಾದ ನಂತರ ಏನು ಮಾಡಬೇಕು, ನಾವು ಬಿಸಿಯಾದ ಮೇಲೆ ನಾವು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದನ್ನು ಸ್ವಲ್ಪ ಕಾಯೋದಕ್ಕೆ ಬಿಡಬೇಕು. ನಂತರ ನಾವು ದೋಸೆ ಹಿಟ್ಟು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ ಆ ಒಂದು ಹಿಟ್ಟನ್ನು ಸಣ್ಣದಾಗಿ ತಗೊಂಡು ಪ್ರತಿಯೊಂದು ಪಡ್ಡುವಿನ ಹೋಲಲ್ಲಿ ನಾವೇನು ಮಾಡ್ತಾ ಹೋಗಬೇಕು, ಹಾಕ್ತಾ ಹೋಗಬೇಕು. ಈ ರೀತಿಯಾಗಿ ಪಡ್ಡುವಿನ ಹೋಲ್ಸನ್ನು ನಾವು ದೋಸೆ ಹಿಟ್ಟಿನಿಂದ ತುಂಬಿದ ನಂತರ ಸ್ವಲ್ಪ ಎಣ್ಣೆಯನ್ನು ತಗೊಂಡು ಆ ಪಡ್ಡುವಿನ ಮೇಲೆ ನಾವು ದೋಸೆ ಮೇಲೆ ಎಣ್ಣೆಯನ್ನು ಹಾಕ್ತೀವಲ್ಲ, ಅದೇ ರೀತಿಯಾಗಿ ಪ್ರತಿಯೊಂದು ಪಡ್ಡುವಿನ ಮೇಲೂ ಕೂಡ ನಾವು ಎಣ್ಣೆಯನ್ನು ಹಾಕ್ತಾ ಹೋಗಬೇಕು. ಅತಿಯಾಗಿ ಎಣ್ಣೆಯನ್ನು ಕೂಡ ಬಳಸಬಾರ್ದು, ನೋಡಿಕೊಂಡು ನಾವು ಹಾಕೋಬೇಕಾಗತ್ತೆ. ನಂತರ ಸ್ಟವನ್ನು ಸ್ಲಿಮ್ನಲ್ಲಿ ಇಟ್ಟು ನಾವು ಪಡ್ಡುವನ್ನು ಬೇಯಿಸ್ಕೋಬೇಕು. ಸ್ವಲ್ಪ ನಿಧಾನ ಆದರೂ ಕೂಡ ನಾವು ಸ್ಲಿಮ್ಮಲ್ಲಿ ಇಟ್ಟು ಬೇಯಿಸಿದಾಗ ನೋಡಿ ಈ ರೀತಿಯಾಗಿ ಒಂದು ಬಣ್ಣಕ್ಕೆ ಅದು ಬರುತ್ತೆ. ನಂತರ ಒಂದು ಸ್ಪೂನ್ನ ಸಹಾಯ ತಗೊಂಡು ಅದನ್ನು ತಿರುವಿ ಹಾಕಬೇಕು.
ಪ್ರತಿಯೊಂದು ಪಡ್ಡುವನ್ನು ಕೂಡ ನಾವೇನು ಮಾಡಬೇಕು, ತಿರುವು ಹಾಕೋತಾ ಹೋಗಬೇಕು. ಎಲ್ಲ ಪಡ್ಡುವನ್ನು ತಿರುವಾಕಿದ ನಂತರ ಎಷ್ಟು ಚೆನ್ನಾಗಿ ಬ್ರೌನ್ ಆಗಿ ಅದು ಬೆಂದಿರೋದು ನಮಗೆ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಎಲ್ಲ ಪಡ್ಡುವನ್ನು ತಿರುವಾಕಿದ ನಂತರ ನಾವೇನು ಮಾಡಬೇಕು, ಒಂದೆರಡು ನಿಮಿಷಗಳು ಮತ್ತೆ ನಾವು ಅದನ್ನು ಬೇಯಿಸಬೇಕಾಗುತ್ತೆ. ಒಂದೆರಡು ನಿಮಿಷ ಬೇಯಿಸಿದ ನಂತರ ಮತ್ತೆ ಎಲ್ಲ ಪಡ್ಡುವನ್ನು ತಿರುವು ಹಾಕಿ ನೋಡಿದಾಗ ನಮಗೆ ಈ ರೀತಿಯಾಗಿ ಅದು ಬೆಂದಿರೋದನ್ನು ನಾವು ನೋಡ್ಬೋದು. ಅನಂತರ ನೀವು ಎಲ್ಲ ಪಡ್ಡುವನ್ನು ಪಕ್ಕದಲ್ಲಿ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಡ್ರೆ ನಮ್ಮ ಪಡ್ಡು ಏನಾಗಿರುತ್ತೆ, ರೆಡಿಯಾಗಿರುತ್ತೆ. ನೋಡಿ, ಇವಾಗ ರುಚಿ ರುಚಿಯಾದಂತಹ ಗುಂಡು ಗುಂಡಾದಂತಹ ಸುಂದರವಾಗಿ ಕಾಣ್ತಕ್ಕಂತಹ ಪಡ್ಡು ರೆಡಿಯಾಗಿದೆ. ಪಡ್ಡುವನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಈ ನನ್ನ ಹೊಸ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದಲ್ಲೇ ನನ್ನ ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. Thanks for watching.